ಚರಿತ್ರದಲ್ಲೇ ಕಾಣದಂಥ ಒಂದು ಮೂವಿ. ನಿಜವಾಗ್ಲೂ ಭಾಳ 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 ಗ್ರೇಡ್ ಇದೆ. ಆ ಡೈರೆಕ್ಷನ್ಸು, ಆ ಫೈಟು, ಆ ಸೀನ್ಗಳೆಲ್ಲ ಕಂಪ್ಲೀಟ್ ನರಗಳು ಹಂಗೆ ಎದ್ದೆದ್ದು ನಿಂತ್ಕೊತಾ ಇದೆ. ದಯವಿಟ್ಟು ಈ ಪಿಕ್ಚರ್ ನೋಡಬೇಕು. ಹೇಳಬೇಕಾದ್ರೆ ಸಾವಿರಾರು ಕೋಟಿ ಖರ್ಚು ಮಾಡಿದೆ ಕೂಡ ಇಂಥ ಒಂದು ಮೂವಿ ಮಾಡೋಕ್ಕಾಗೋದಿಲ್ಲ. ನಿಜವಾಗ್ಲೂ ಒಂದೊಂದು ಸಲ ಅಲ್ಲ, ಹತ್ತತ್ತು ಸಲ ನೋಡ್ಬೇಕು ಮೂವಿ. ನರ ನರಗಳ ಒಂದೊಂದು ಒಂದೊಂದು ನಿಲ್ತ್ಕೊಂಡು ನಿಂತ್ಕೊತಾ ಇದೆ. ನಿಜವಾಗ್ಲೂ ಪಿಕ್ಚರ್ ನೋಡೋದೆಲ್ಲ ಜುಮ್ ಅಂತ ಇದೆ.
ಹೆಂಗಿದೆ ಅಣ್ಣ ಪಿಕ್ಚರ್?
ಸೂಪರ್ ಇದೆ ಅಣ್ಣ.
Mind blowing movie. ಹೆಂಗಿದೆ ಅಣ್ಣ ಪಿಕ್ಚರ್?
ಚೆನ್ನಾಗಿದೆ ಬ್ರೋ, ಸೂಪರ್ ಆಗಿದೆ ಅಣ್ಣ. Super super
super super ಆಗಿದೆ
ಮೂವಿ ಸರ್. ಬೆಳಕಲ್ಲ ಇದು ದರ್ಶನ, ದೈವ ದರ್ಶನ, ಎಲ್ಲರೂ ನೋಡ್ಬೇಕಷ್ಟೇ. Thank you sir.
ಹೆಂಗಿದೆ ಪಿಕ್ಚರ್?
ಸೂಪರ್ ಆಗಿದೆ. ಸೂಪರ್ ಸೂಪರ್
ಸೂಪರ್ ಅಣ್ಣ.
ಹೆಂಗಿದೆ movie?
Very good movie, hundred crores ಪಕ್ಕ.
ಅಣ್ಣ ಸೂಪರ್
ಸೂಪರ್ ಸೂಪರ್ ಅಣ್ಣ. ಸೂಪರ್ ಆಗೈತೆ ಅಣ್ಣ. ಸೂಪರ್ ಆಗೈತೆ.
ಸೂಪರ್ ಮೂವಿ, ಮೂವಿ ನೋಡಲೇಬೇಕು.
Super movie ಅಣ್ಣ, super movie.
Super super super.
ತುಂಬ ಚೆನ್ನಾಗಿದೆ ಅಣ್ಣ, ತುಂಬ ಚೆನ್ನಾಗಿದೆ.
ಮೂವಿ ಸೂಪರ್ ಅಣ್ಣ. ಸೂಪರ್ ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ.
Super super Kantara movie super.
Super ಅಣ್ಣ ಮೂವಿ ಮಾತ್ರ ಚೆನ್ನಾಗಿದೆ, ಸೈಕ್ ಆಗೈತೆ ಮೂವಿ.
ಬೆಂಕಿ ಬೆಂಕಿ. ಸೂಪರ್ ಸೂಪರ್
ಸೂಪರ್ ಅಣ್ಣ.
ಅಣ್ಣ ಹೆಂಗಿದೆ ಪಿಕ್ಚರ್? ಸೂಪರ್ ಆಗಿದೆ.
ಚೆನ್ನಾಗಿದೆ, ಸೂಪರ್ ಚೆನ್ನಾಗಿದೆ.
ಚೆನ್ನಾಗಿದೆ ಅಣ್ಣ.
ಸೂಪರ್
ಚೆನ್ನಾಗೈತೆ ಅಣ್ಣ.
ಹೆಂಗಿದೆ ಫಿಲಮ್?
ಚೆನ್ನಾಗಿದೆ.
ಒಟ್ಟಿಗೆ ಎಲ್ಲ ಫ್ಯಾಮಿಲಿ ಹೋಗಿದ್ದೀರಾ, ಏನು ಅನಿಸ್ತು?
ತುಂಬಾ ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ನೈಸ್ ನೈಸ್, ಚೆನ್ನಾಗಿದೆ. Worth watching.
Outstanding movie.
Super ಇದೆ.
ಸೂಪರ್ ಚೆನ್ನಾಗಿ ಸರ್, ಎಲ್ಲ ಜುಮ್ ಅಂತ ಇದೆ. ಸೂಪರ್ ಸೂಪರ್ ಪಕ್ಕ hundred. Block buster block buster.
ಚೆನ್ನಾಗಿದೆ sir, super.
Acting super, direction super.
ಹೆಂಗಿದೆ ಫಿಲಮ್?
ಏ ಸೂಪರ್ ಐತಣ್ಣ.
ಸೂಪರ್ ಅಣ್ಣ.
ಸರ್ ಹೆಂಗಿದೆ?
ಚೆನ್ನಾಗಿದೆ, ನೋಡ್ಬೋದು ನೋಡ್ಬೋದು, ಸೂಪರ್ ಆಗಿದೆ.
ಹೆಂಗಿದೆ ಪಿಕ್ಚರ್?
ಸೂಪರ್ ಆಗಿದೆ, ಸೂಪರ್.
ಸಖತ್ತಾಗಿದೆಪ್ಪ, ಸೂಪರ್ ಮೂವಿ. ನೋಡಿ, ಇವನು ಕಾಂತಾರಲ್ಲಿ ಆಕ್ಟಿಂಗ್ ಮಾಡಿ ಬಂಗಾರಪೇಟೆಯಿಂದ.
ಬಂಗಾರಪೇಟೆಯಿಂದ ಆ್ಯಕ್ಟಿಂಗ್ ಮಾಡಿರೋ ಸರ್. ಒಂದು ನಮ್ಮ ಸೀನು ರಿಷಬ್ ಶೆಟ್ಟಿ ಸಾರು ಮತ್ತು ವಿಜಯ್ ರಾಘವೇಂದ್ರ ಅವರು ಎಲ್ಲರೂ ಸೇರಿ ನಮ್ಗೆ ಅವಕಾಶ ಕೊಟ್ಟ ರವಿ ಶೆಟ್ಟಿ ಸಾರು ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ದೈವಾರಾಧನೆ ಮೂವಿ ಎಲ್ಲರೂ ನೋಡ್ಬೇಕು ಸರ್. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎಲ್ಲರೂ ಕನ್ನಡಿಗರು ಎಲ್ಲರೂ ಸೇರಿ ಕನ್ನಡ ಸಿನಿಮಾವನ್ನು ಉಳಿಸ್ಕೊಡ್ಬೇಕಂತ ಕೇಳ್ಕೊಳ್ತಾ.
ಕಣ್ಮುಂದೆ ದೇವ್ರು ಬಂದಂಗಿತ್ತು, ತುಂಬ ಬ್ರಹ್ಮಾಂಡವಾಗಿತ್ತು. ದೇವಸ್ಥಾನನ ಕ ದೇವಸ್ಥಾನದಾಗ ದೂರದಂಗಿತ್ತು ನಾವು. ಮತ್ತು ಇವರೆಲ್ಲ ಬಂಗಾರಪೇಟೆ ಅವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಕೆಲವೊಂದು ದೃಶ್ಯಗಳು ಕಾಣಿಸ್ಕೊಂಡಿರೋದು ನಮಗೆಲ್ಲ ತುಂಬ ಖುಷಿ. All the best sir, thank you.
Movie ನೋಡ್ತಾ ಇದ್ರೆ ನನಗೆ ನಿಜವಾಗ್ಲೂ ಮೈ ವೈಬ್ರೇಷನ್ ಇವಾಗಲೂ ಅದ್ರ ವೈಬಿಂದ ಆಚೆ ಬರೋಕ್ಕಾಗ್ತಿಲ್ಲ ಅಷ್ಟು. ಇವು ಈ ಹೌಸ್ಫುಲ್ ಆಗ್ಬಿಟ್ಟೈತೆ. ನನಗೆ ಮೈಯೆಲ್ಲ ಇನ್ನೂ ಆ ವೈಬ್ರೇಟಿಂದ ಬರೋಕ್ಕಾಗ್ತಿಲ್ಲ ನಿಜವಾಗ್ಲೂ. ಏನು ಏನೇನೋ ಹೇಳೋದು ಅನ್ಕೊಳ್ತಾ ಇದ್ದೀನಿ, ಅದು ಹೇಳೋಕ್ಕಾಗ್ತಿಲ್ಲ ನನಗೆ ನಿಜವಾಗ್ಲೂ ಒಂಥರ ಆಗ್ತೈತೆ.
ತುಂಬಾ ಚೆನ್ನಾಗಿದೆ ಕನ್ನಡಕ್ಕೆ.
ತುಂಬಾ ಚೆನ್ನಾಗಿದೆ. ಕಾಂತಾರ ಮೂವಿ ಏನು ಇಡೀ ಕರ್ನಾಟಕಕ್ಕೆ ಬೆಸ್ಟ್ ಮೂವಿ ಆಗುತ್ತೆ. ಚೆನ್ನಾಗಿದೆ.
ಕನ್ನಡ ಅಭಿಮಾನಿಗಳು ದಯವಿಟ್ಟು ಎಲ್ಲ ಬಂದು
ಎಲ್ಲರೂ ನೋಡ್ಲೇಬೇಕು ಕನ್ನಡ.
ಬಂದು ನೋಡ್ಬೇಕು ಅಂತ ಹೇಳಿ.
ಹಂಡ್ರೆಡ್ ಡೇಸ್ ಪಕ್ಕ.